ಒಂದು ಬರಹಕ್ಕೆ ನೀವು ಮಾಡ್ಕೊಳ್ಳೋಂಥ ಸಿದ್ಧತೆ ಎಷ್ಟು ಕಾಲವನ್ನು ವ್ಯಯಿಸ್ತೀರಾ ಅನ್ನೋದು ಹೇಳಿದ್ರಿ. ಅದರ ಬಗ್ಗೆ ಅದನ್ನು ಇನ್ನೊಂದು ಚೂರು ಆಳವಾಗಿ ಹೇಳಬಹುದಾ ಅಂತ. ಅಂದರೆ ಅನುಭವದಿಂದ ಬರುವಂಥದ್ದೆಷ್ಟು, ಅಧ್ಯಯನದ ನೆರವನ್ನು ಬೇಡೋದೆಷ್ಟು, ಆ ಪ್ರಕ್ರಿಯೆಯನ್ನು ಇನ್ನೊಂಚೂರು ವಿಶದವಾಗಿ ಹೇಳಬಹುದಾ?
ಸೊ ಬೇರೆ ಬೇರೆಯವರು they write from a different place ಅಂತ ಅನಿಸುತ್ತೆ. ನಾನು ವೇರ್ I write from ನಾನು ಹೇಳ್ತೀನಿ, ಓಕೆ. ಅದು ಒಂದಕ್ಕೊಂದು ತದ್ವಿರುದ್ಧವಾದಂತಹ ಪ್ಲೇಸಸ್ಸಿಂದ I come from. ಒಂದು of supreme confidence in what I know about certain subjects. ಇನ್ನೊಂದು, I mean, however contradicting it might sound, from a place of extreme insecurity. Okay, confidence ಯಾವುದ್ರ ಬಗ್ಗೆ? ಕಾನ್ಫಿಡೆನ್ಸು ನನಗೆ ಆ ವಿಷಯ ಪೂರ್ತಿಯಾಗಿ ಅರ್ಗಿಸ್ಕೊಳ್ಳೋ ತನಕ ನಾನು ಅದರ ಬಗ್ಗೆ ಏನೇನು ಸಾಧ್ಯನೋ ಅದನ್ನು ಓದ್ಕೊಂಡು ತಿಳ್ಕೊಂಡು ಅದ್ರ ಬಗ್ಗೆ ಒಂದು ಪರಿಪ್ರೇಕ್ಷೆ ಡೆವಲಪ್ ಮಾಡಿಕೊಂಡು, ಪರ್ಸ್ಪೆಕ್ಟಿವ್ನ ಡೆವಲಪ್ ಮಾಡಿಕೊಂಡು ಕೂತ್ಕೊಳ್ಳೋವರೆಗೆ ಅಥವಾ ಕೂತ್ಕೊಂಡ ಕ್ಷಣದಲ್ಲಿ ಬರುತ್ತಲ್ಲ ಆ ಕಾನ್ಫಿಡೆನ್ಸು. ಇನ್ಸೆಕ್ಯೂರಿಟಿ ಅಥವಾ ಡಿಫಿಡೆನ್ಸು which comes from ಈ ಥಾಟ್ಸಲ್ಲಿ ಒಂದು ಸ್ವಲ್ಪನಾದರೂ ನಾನು ನನ್ನ ಆಡಿಯನ್ಸ್ಗೆ ವರ್ಗಾಯಿಸೋದಕ್ಕೆ ಶಕ್ತನಾ ಅನ್ನುವಂಥ ಇನ್ಸೆಕ್ಯೂರಿಟಿ. ಒಂದು ರೀತಿಯಲ್ಲಿ ಏನಾಗುತ್ತೆ ಅಂತಂದರೆ, ಅದು ಈ ಪಾರ್ಟ್ ಹೆಚ್ಚೆಚ್ಚಾದಷ್ಟು, ಈ ಕಾನ್ಫಿಡೆನ್ಸಿನ ಪಾರ್ಟ್ ಹೆಚ್ಚೆಚ್ಚಾದಷ್ಟು, ಅದು ಆ ವಿಷಯ ಹೆಚ್ಚೆಚ್ಚು ತಿಳ್ಕೊಂಡಷ್ಟು, ಅಟ್ಲೀಸ್ಟ್ ನನ್ನ ಮಟ್ಟಿಗೆ ಹೇಳೋದಾದರೆ ನನಗೆ ಅಯ್ಯೋ ಇದನ್ನು ನಾನು ಪೂರ್ತಿಯಾಗಿ will I be able to communicate it ಅಂತ ಸಂವಹನ ಅನ್ನುವಂಥ ಇದನ್ನು ಪದ ಬಳಸಿದ್ದೀರಾ ನಾನು ಡಿಸ್ಕ್ರೈಬ್ ಮಾಡಬೇಕಾದ್ರೆ. ಆದರೆ ಸಂವಹನ ತಜ್ಞ ಅಂತ ಅನ್ನೋದು I feel that's an oxymoron. It doesn't exist. Nobody is a ಸಂವಹನ ತಜ್ಞ, because I am never very sure that I have been able to communicate fully. I am never very sure that I have been able to translate my thoughts into your head. So, ಆದ್ದರಿಂದ ಇನ್ನಷ್ಟು ಪರಿಶ್ರಮ ಹಾಕಬೇಕು, ಇನ್ನಷ್ಟು ಓದಬೇಕು, ಇನ್ನಷ್ಟು ಅದನ್ನು ಫೈನ್ ಟ್ಯೂನ್ ಮಾಡ್ತಾ ಹೋಗಬೇಕು ಅಂತಂದರೆ ನನಗೆ ಬರವಣಿಗೆಗೆ 10 ಗಂಟೆ ಕಾಲ ಹಿಡಿಯುತ್ತೆ ಅಂತ ಹೇಳಿದ್ನಲ್ಲ, ಅದು that is outside of the thinking time that I use. ಬರೀ ಬರವಣಿಗೆ ಟೈಮೇ ಒಂದು 10 ಗಂಟೆ ಕಾಲ ಹಿಡಿತಾ ಇತ್ತು. ಅದರಲ್ಲಿ ಲೇಖನದ ಸ್ಕೆಲಿಟನ್ನು ಬಹುಶಃ 1 ಗಂಟೆ ಕಾಲದಲ್ಲಿ ರೆಡಿಯಾಗಿ ಹೋಗ್ತಾ ಇತ್ತು. ಆಮೇಲೆ ಲೇಖನದ ಪೂರ್ತಿ ಬರವಣಿಗೆ ಈಗ 900 ಪದಗಳಿಂದ 1000 ಪದಗಳ ತನಕ ನನ್ನ ಕಾಲಂಗಳಿದ್ದಿದ್ದು ಹೆಚ್ಚು ಕಮ್ಮಿ. ಸೊ ಅದರಲ್ಲಿ ಅದೊಂದು 1500 ಪದಗಳಿಗೆ ಬಂದು ನಿಂತ್ಕೊಂಡ್ಬಿಡುವಂಥದ್ದು ಆಗ್ತಾ ಇದ್ದಿದ್ದು ಒಂದು ಮೊದಲು 3 ಗಂಟೆ ಕಾಲದಲ್ಲಿ. ಆದರೆ ಇನ್ನು ಮಿಕ್ಕಿದ್ದೊಂದು 6, 7, 8 ಗಂಟೆ ಕಾಲ ಹಿಡಿತಾ ಇದ್ದಿದ್ದು ಆ ಫೈನ್ ಟ್ಯೂನಿಂಗಿಗೆ. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ಲ, ಆ diffident or insecure thing of ಅಯ್ಯೋ ಇದು ಸರಿ ಇಲ್ಲ, ಅಯ್ಯೋ ಇದು ಸರಿ ಇಲ್ಲ, ಇದು ಹೇಳಿದ್ರೆ ಕಮ್ಯುನಿಕೇಟ್ ಆಗಲ್ಲ, ಇದು ಹೇಳಿದ್ರೆ ವಿರುದ್ಧಾರ್ಥ ಬಂದ್ಬಿಡುತ್ತೆ, ಇದು ಹೇಳಿದ್ರೆ ಸಾಕಾಗಲ್ವೇನೋ, ಈ ಪದ ದೊಡ್ಡದಾಯ್ತೇನೋ, ಗಟ್ಟಿ ಆಯ್ತೇನೋ, ಈ ಪದ ಜಾಡ ಆಯ್ತೇನೋ, ಇದನ್ನ ಉಪಯೋಗಿಸಿದ್ರೆ ಇವ್ರು ನನ್ನ ಪೆದ್ದನ ಮಗ ಅಂತ ಅನ್ಕೋತಾರೇನೋ. ಸೊ ಆ ಥರದ್ದು various insecurities put together, okay, would make me spend time on it, still ending up in dissatisfaction about what I had written.
ನಿಜ, ಅವನು ಹೇಳ್ದ ಹಾಗೆ ಸೆಂಡ್ ಬಟನ್ ಒತ್ತಿದ ಕ್ಷಣದಿಂದ ಮುಂದಿನ ವಾರಕ್ಕೆ ಏನು ಬರಿಬೇಕು, ಈಗ ನೆಕ್ಸ್ಟ್ ಏನು ಅಂತ ತಲೆಯಲ್ಲೇ ಅದು ಬ್ಯಾಕ್ಗ್ರೌಂಡಲ್ಲಿ ನಿರಂತರವಾಗಿ ನಡೀತಾ ಇರೋ ಕೆಲಸ ಅಂಕಣ ಅಂಥದ್ದು. ಒಂಥರ ಡಿಸಿಪ್ಲಿನ್ಡಾಗಿ ಬದುಕೋರಿಗೆ ಸಾಧ್ಯ ಏನೋ, ನಂತರದವರಿಗೆ ತುಂಬ ಕಷ್ಟ ಅದು. ಅದು ನನಗೆ ಬರಿಬೇಕು ಅಂತ ಅನ್ಸಿದ್ರೆ ನಾನು ಬರಿತೀನಿ, ಇಲ್ಲಾಂದರೆ ನಾನು ತಿಂಗಳಗಟ್ಟಲೆ ಬಂಜೆ ದಿನಗಳನ್ನು ಕಳೆದಿದ್ದೀನಿ. ನಾನು ಏನನ್ನೋ ಬರಿದೆ, ಏನನ್ನೋ ಯೋಚಿಸಿದೆ, ಅದು ತನ್ನಂತಾನೇ ಬರಬೇಕು ಅಂತ. ಆದರೆ ಅಂಕಣದಲ್ಲಿ ಹಂಗಾಗ್ತಾ ಇರಲಿಲ್ಲ. ವಾರ ವಾರ ಕೊಡಲೇಬೇಕು, ಕಳಿಸ್ಲೇಬೇಕು. ನಾನು ಬರೆದ ಅಂಕಣ, ಧಾರಾವಾಹಿಗಳ ಬಗ್ಗೆ ಬರೆದ ಅಂಕಣ ಎಸ್ಪೆಷಲಿ ನನಗನ್ಸೋದು it is more of experience. ಆದರೆ ಏನಂದರೆ ಅದನ್ನು ಜನ, ನಾನು ಏನನ್ನ ಹೇಳಕ್ಕೆ ಹೊರಟಿದ್ದೀನಿ, ಯಾವ ವಿಷಯನ ಅದ್ರ ಮೂಲಕ ಹೇಳಕ್ಕೆ ಹೊರಟಿದ್ದೀನಿ ಅಂತ ತಿಳಿಸೋದಕ್ಕೆ ನನಗೆ ಯಾವುದೋ ಒಂದು ಕಥೆನೋ ಯಾವುದೋ ಒಂದು ಘಟನೆನೋ which links to our daily life, ನಮ್ಮ ದಿನನಿತ್ಯದ ರುಟೀನ್ನ ಲಿಂಕ್ ಮಾಡಿಕೊಂಡಾಗ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅದು ಹೆಚ್ಚು ಕನೆಕ್ಟ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಅಧ್ಯಯನದ ಅಥವಾ ಓದಿನ ತಿಳುವಳಿಕೆಯ ಅಗತ್ಯ ಜಾಸ್ತಿ ಇತ್ತು. ಇಲ್ಲಾಂದರೆ ನಾವು ಧಾರಾವಾಹಿಗಳನ್ನು ನೋಡೋರು ನೋಡದೇ ಇರೋರು ಎಲ್ಲರೂ ಅದೊಂದು ಬೇರೆ ಜಗತ್ತು ಅಂತ ಸಪ್ರೇಟಾಗೆ ಇಟ್ಕೊಳ್ಳೋರು, ಅದೇ ಬೇರೆ ಅಂತ ಅಂತ. ಸೊ ಅದೆರಡನ್ನು ಸೇರಿಸ್ಬೇಕು ಅಂತ ಅಂದರೆ ನನಗಲ್ಲಿ ಓದಿನ ಬೇರೆ ಬೇರೆ ವಿಷಯಗಳನ್ನು ತಿಳ್ಕೊಳ್ಬೇಕಾದಂಥ ಕಂಪಲ್ಷನ್ ಇತ್ತು. ಅದರ್ವೈಸ್ ಮಿಕ್ಕಂತೆ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅದು ಹೆಚ್ಚಿಂದು ಅನುಭವದ ಬೇಸಿಸ್ ಮೇಲೆ, ನಾನಲ್ಲಿ ಏನನ್ನ ನೋಡ್ತಾ ಇರ್ತೀನಿ, ನಾನಲ್ಲಿ ಏನನ್ನು ಫೇಸ್ ಮಾಡ್ತಾ ಇರ್ತೀನಿ, ಅದ್ರ ಬಗ್ಗೆನೇ ಆಗಿತ್ತು.
ಸಾರಿ, ನಿಮ್ಮ ಪ್ರಶ್ನೆಗೆ ನೇರವಾದ ಉತ್ತರ ಕೊಟ್ಟಿಲ್ಲ ನಾನು. ಸೊ ಹೆಚ್ಚಿನವು ಅನುಭವದ ಪರಿಧಿಗೆ ಬಂದಂಥ ವಿಷಯಗಳೇನೇನೆ ಅಥವಾ ಅದರ ಫ್ರಿಂಜ್ನಲ್ಲಿ ಇದ್ದಂಥ ಕೆಲವು ವಿಷಯಗಳನ್ನೇ ತಗೊಂಡು ಬರೆದಿರುವಂಥದ್ದು. ತೀರಾ ಗೊತ್ತಿಲ್ಲದೆ ಇರೋ ವಿಷಯಗಳ ಬಗ್ಗೆ ಒಳಗೋಗಿ ಅಧ್ಯಯನ ಮಾಡಿ ಬರೆದಿರುವಂಥದ್ದು ಭಾಳ ಕಡಿಮೆನೇ. ಆ್ಯಂಡ್ ಈಗ ನಂತರದ ಅಂಕಣಕಾರರಿಂದ ಜನರ ನಿರೀಕ್ಷೆನೂ ಬಹುಶಃ ಅಂಥದ್ದೇ ಇರುತ್ತೆ ಅನಿಸುತ್ತೆ. ಯಾಕೆಂತಂದರೆ ಓ ಇವ್ರಿಗಿದು ಗೊತ್ತು, ಇವ್ರು ನಮ್ಗೆ ಹೇಳ್ತಿದ್ದಾರೆ ಅಂತ ಅವರು ನಿರೀಕ್ಷೆ ಇರೋದ್ರಿಂದ ನಾವು ತೀರಾ ಗೊತ್ತಿಲ್ಲದೆ ಇರೋ ಥರದ ವಿಷಯಗಳಿಗೆ ಹೋಗ್ಬಿಡ್ಬಾರ್ದು, ಅದ್ರ ಬಗ್ಗೆ ನಾವು we have to be a little more circumspect ಅನ್ನುವಂಥದ್ದು ನನ್ನ ಇದಾಗಿದ್ದರಿಂದ, ಕಾಳಜಿ ಆಗಿದ್ದರಿಂದ ಅನುಭವದ ಪರಿಧಿನ ಹೆಚ್ಚು ಮೀರೋದಕ್ಕೆ ಹೋಗಿಲ್ಲ ಅಂತ ಅನ್ಕೋತೀನಿ.
ನಿಮ್ಮ ಅನುಭವದಿಂದ ಹೆಚ್ಚಿನ ಲೇಖನಗಳು ಹುಟ್ಟಿದ್ದು ಅಂತ ಹೇಳಿದ್ರಿ. ಆ ಮಟ್ಟಿಗೆ ಹೇಳೋದಾದ್ರೆ ಸ್ಪೆಸಿಫಿಕಲಿ ದೀಪಾ ಮೇಡಮ್ ಅವರು ಕಿರುತೆರೆಯ ಬಗ್ಗೆ ಬಹಳಷ್ಟು ಅಂಕಣಗಳಲ್ಲಿ ಅವರು ಬರೆದಿರೋದನ್ನು ಕಂಡೆ. ಕೆಲವೊಂದರಲ್ಲಿ ಸ್ವಲ್ಪ ಕಟುವಾಗಿ, ಸತ್ಯವೇ ಆಗಿರಬಹುದು, ಆದರೂ ಕಟುವಾಗಿ ಬರೆದಿದ್ದನ್ನೂ ಕಂಡೆ. ಈಗ ಅದಕ್ಕೆ ಪ್ರತಿಕ್ರಿಯೆಗಳು ಹೇಗೆ ಬಂತು ಅಂದರೆ ಹೇಗೆ ಎದುರಿಸಿದ್ರಿ? ನೆಕ್ಸ್ಟ್ ನಾಳೆ ದಿನ, ಇವತ್ತೇನೇ ಬರೆದ್ರು ನಾಳೆ ದಿನ ಮತ್ತೆ ಅಲ್ಲಿ ಹೋಗಿ ಅವ್ರ ಜೊತೆನೇ ಕೆಲಸ ಮಾಡಬೇಕು. ಹಾಗಿರ್ಬೇಕಾದ್ರೆ ಅದನ್ನು ಹೇಗೆ ಎದುರಿಸಿದ್ರಿ ಅವರಿಂದ ಬಂದಂತಹ ಪ್ರತಿಕ್ರಿಯೆಗಳನ್ನು?
ಇದಕ್ಕೊಂದು ವಿಚಿತ್ರವಾದ ಸತ್ಯನ ಹೇಳಬೇಕು. ಓದುಗರಿಂದ ನನಗೆ ಯಾವಾಗಲೂ ಒಳ್ಳೆ ಫೀಡ್ಬ್ಯಾಕೇ ಬಂದಿದೆ. ಯಾಕೆಂದರೆ ನಾನು ಏನನ್ನು ಬರ್ದಿದ್ದೀನೋ ಅದನ್ನೇ ಅವರು ನೋಡುವಾಗ, ಅಂದರೆ ಒಂದು ಪೇಪರಲ್ಲಿ ಅಂಕಣ ಓದುವಂತಹ ಓದುಗರು ಮತ್ತು ನೋಡುಗರು ಇದು ಕರೆಕ್ಟಾಗಿ ಹೇಳಿದ್ದೀರಾ, ನಾವು ಹೀಗೆ ಯೋಚಿಸ್ತಿದ್ವಿ ಅಂತ ಬರೀತಾರೆ. ಫೀಲ್ಡ್ ಒಳಗಡೆ, ಇಂಡಸ್ಟ್ರಿ ಒಳಗಡೆ, ಧಾರಾವಾಹಿ ಜಗತ್ತಿನಲ್ಲಿ ನನಗೆ ಯಾರೂ ಫೀಡ್ಬ್ಯಾಕ್ ಕೊಟ್ಟಿಲ್ಲ. ಯಾಕೆ ಅಂದರೆ ಅವ್ರು ಯಾರೂ ಅದನ್ನು ಓದೋದಿಲ್ಲ. So it is an unfortunate thing. ಯಾರು ನನ್ನನ್ನು ಬೈದಿದ್ರೆ, ಹಿಂಗೆ ಬರ್ದಿದ್ದೀರಲ್ಲ ಅಂತ ಅಂದಿದ್ರೆ ನನಗೆ ಹೆಚ್ಚು ಸಂತೋಷ ಆಗಿರ್ತಾ ಇತ್ತು ಅನ್ಸುತ್ತೆ. ತೀರಾ ಕೆಲವು ಸಂದರ್ಭಗಳಲ್ಲಿ ಬಹುಶಃ ಅದ್ರ ಬಗ್ಗೆ ಮಾತಾಡದೇ ಇರೋದು ಒಳ್ಳೆಯದು ಅಂತ ಸುಮ್ಮನೆ ಇದ್ರೋ ಏನೋ ನನಗೆ ಗೊತ್ತಿಲ್ಲ. ಯಾಕೆ ಅಂದರೆ ಒಂದು ಅಂಕಣ ಪ್ರೊಡಕ್ಷನ್ ಮ್ಯಾನೇಜರ್ಗಳ ಬಗ್ಗೆ ಒಂದು ಬರೆದಿದ್ದೆ. ನಮ್ಮಲ್ಲಿ ತುಂಬ ಥ್ಯಾಂಕ್ಲೆಸ್ ಜಾಬ್ ತುಂಬ ಇದೆ ಇನ್ ಧಾರಾವಾಹಿ ಪ್ರಪಂಚದಲ್ಲಿ. ಅದರಲ್ಲಿ ತುಂಬ ಜಾಸ್ತಿ ದೊಡ್ಡ ಥ್ಯಾಂಕ್ಲೆಸ್ ಜಾಬ್ ಅಂದರೆ ಪ್ರೊಡಕ್ಷನ್ ಮ್ಯಾನೇಜರ್ಗಳದ್ದು ಅಂತ ನನಗನ್ಸುತ್ತೆ. ಆರ್ಟಿಸ್ಟ್ ಡೇಟ್ ತಗೊಳ್ಳೋದ್ರಿಂದ ಹಿಡಿದು, ಮನೆಯ ಡೇಟ್ ತಗೊಳ್ಳೋದ್ರಿಂದ ಹಿಡಿದು, ಅವರ ರೆಮ್ಯುನರೇಷನ್ ಡಿಸೈಡ್ ಮಾಡೋದ್ರಿಂದ ಹಿಡಿದು, ಅವ್ರಿಗೆ ಅದನ್ನು ತಲುಪಿಸೋದ್ರಿಂದ ಪ್ರತಿಯೊಂದು ಪ್ರೊಡಕ್ಷನ್ ಮ್ಯಾನೇಜರ್ ಜವಾಬ್ದಾರಿಗೆ ಬರುತ್ತೆ ಕನ್ನಡ ಸೀರಿಯಲ್ಗಳಲ್ಲಿ. ಬೇರೆ ಕಡೆ ಎಲ್ಲ ಅದಕ್ಕೊಂದು ಟೀಮ್ ಇರುತ್ತೇನೋ ನನಗೆ ಗೊತ್ತಿಲ್ಲ, ಇಲ್ಲಿ ಹಾಗೆ. ಆದರೆ ಅವರನ್ನ ಏನು ಬೇಕಾದರೂ ಹೇಳ್ಬೋದು, ಅವರಿಗೆ ಏನಾದರೂ ಅವ್ರಿಗೆ ಯಾವ ರೆಕಗ್ನಿಷನ್ನು ಇರಲ್ಲ, ಏನೂ ಇರಲ್ಲ. ಸೊ ಅದ್ರ ಬಗ್ಗೆ ನಾನು ನನ್ನ ಅಂಕಣದಲ್ಲಿ ಅದೊಂದು ಆರ್ಟಿಕಲ್ ಬರೆದಿದ್ದೆ. ಅದಕ್ಕೆ ಎಷ್ಟು ಅಭೂತಪೂರ್ವವಾದ ರೆಸ್ಪಾನ್ಸ್ ಅಂದರೆ ನಂದೇನೋ ಬರೆದಿದ್ದೆ ಅಂತ ಅಲ್ಲ, ಅದಕ್ಕೋಸ್ಕರ ಅವ್ರು ಕಾದಿದ್ರು, ನಾವು ಹಿಂಗೆ ಮಾಡ್ತೀವಿ, ಇದಕ್ಕೆ ನಮಗೆ ರೆಕಗ್ನಿಷನ್ ಇಲ್ಲ, ನಾವು ಮಾಡೋ ಕೆಲಸನ ಯಾರೂ ಗಮನಿಸಲ್ಲ ಅನ್ನೋ ನೋವಿತ್ತು. ಸೊ ಅಷ್ಟು ಜನ ಅದಕ್ಕೆ ಇನ್ಯಾವ ಆರ್ಟಿಕಲ್ಗೂ ಬರದೇ ಇರೋಷ್ಟು ಇದು ಬಂತು ನನಗೆ, thanks ಹೇಳ್ತಾ, ನೀವು ಇದನ್ನು ಗುರುತಿಸಿದ್ರಿ ಅಂತ. ಅದಾದ್ಮೇಲೂ ಎಷ್ಟೋ ತಿಂಗಳುಗಳ ನಂತರನೂ ಯಾರು ಪ್ರೊಡಕ್ಷನ್ ಮ್ಯಾನೇಜರ್ ನಂಗೆ ಫೋನ್ ಮಾಡಿದ್ರೆ, ನೀವಲ್ವಾ ಮೇಡಮ್ ಅದು ಬರ್ದಿದ್ದವರಲ್ವಾ ಅಂತ ಕೇಳ್ತಾರೆ. ಅಂದರೆ ಜನ ಓದಿದ್ದಾರೆ ಅದನ್ನ, ಬಟ್ ಒಂದು ದಿವ್ಯ ಮೌನ ಅದ್ರ ಬಗ್ಗೆ ಇದೆ. ನಾವದೇ ನಾವು ಮಾತಾಡ್ಕೊಳ್ತಾ ಇದ್ವಿ ನಮ್ಮ ಕಾಲಮ್ಗೆ ಏನಂದ್ರೆ, ಹೀಗೆ ಮಾಡೋದ್ರಿಂದ ನನಗೇನೋ ಒಂದು ತೊಂದರೆ ಆಗುತ್ತಾ, ಅದರಿಂದ ನನ್ನ ಕರಿಯರ್ ಅಫೆಕ್ಟ್ ಆಗುತ್ತಾ, ನನಗೆ ತೊಂದರೆ ಆಗುತ್ತಾ, ಆವಾಗ ನಾನು ಇನ್ಯಾರನ್ನೋ ಒಲಿಸ್ಬೇಕಾದಂಥ ಕಂಪಲ್ಷನ್ಗೆ ಬೀಳಬಹುದಾಗಿತ್ತು. ಅಥವಾ ನನಗೆ ಅವಕಾಶಗಳು ಕಡಿಮೆ ಆಗಿಬಿಟ್ರೆ ನಾನು ಇನ್ನೇನು ಮಾಡಲಿ ಮುಂದೆ ಅನ್ನೋ ಯೋಚನೆ ಇದ್ದರೆ ನಾನು ಹಾಗೆ ಇನ್ನೇನನ್ನೋ ಹೊಗಳಬೇಕಾದಂತಹ ಕಂಪಲ್ಷನ್ಗೆ ಬೀಳ್ತಿದ್ದೆ. ಆದರೆ ನಮ್ಮಿಬ್ಬರಿಗೂ ಆ ಥರದ್ದು ಯಾವುದೂ ಇಲ್ಲದೆ ಇದ್ದಿದ್ದರಿಂದ ಏನಿದೆಯೋ ಅದನ್ನು ತಲುಪಿಸ್ಬೇಕು. ಇದೊಂದು ನನಗೆ ರವಿಶಂಕರೇ ಹೇಳ್ಕೊಟ್ಟಂಥ ಪಾಠ. ಯಾರು ಪ್ರತಿಭಟನೆಯನ್ನ ಅಫೋರ್ಡ್ ಮಾಡ್ತಾರೆ ಅವರು ಪ್ರತಿಭಟಿಸಲೇಬೇಕು ಅಂತ. ಸೊ ನಿನ್ನ ಕೈಲಿ ಸಾಧ್ಯ ಇದೆ, ಇವತ್ತು ನಿನ್ನ ಕೈಲಿ ಯಾವುದೂ ಧಾರಾವಾಹಿ ಇಲ್ಲ ಅಂದರೂ ನೀನು ಬದುಕಬಲ್ಲಿಯ ಅವಕಾಶಗಳಿಲ್ಲ ಅಂದರೂ ನಿನಗೇನೂ ತೊಂದರೆ ಇಲ್ವಾ, ಹಾಗಾದರೆ ಅಲ್ಲಿರೋ ತಪ್ಪುಗಳನ್ನು ನೀನು ಖಂಡಿಸ್ಬೇಕು, ತೋರಿಸ್ಬೇಕು ಅಂತ. ಆ ಕರ್ತವ್ಯ ನಾನು ಮಾಡಿದ್ದೇನೆ ಅಷ್ಟೆ. ಸೊ ಅದಿಲ್ಲದಿದ್ದರೆ ನನಗೆ ನಷ್ಟ ಏನೂ ಇಲ್ಲದೆ ಇದ್ದಿದ್ದರಿಂದ ಏನಿದೆ ಅಲ್ಲಿ ಏನು ನಡೀತಿದೆ ಅನ್ನೋದನ್ನು ಹೇಳಬೇಕಾದ್ದು ಒಂದು ಕಾಲಮ್ನ ಕೊಟ್ಟವರಿಗೂ ನ್ಯಾಯ ಒದಗಿಸ್ಬೇಕು, ಓದುಗರಿಗೂ ಒದಗಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಎರಡು ಪ್ರಶ್ನೆಗಳು. ಒಂದು, ನಿಮ್ಮ ಬರಹನ ಬರೆದ ಮೇಲೆ ಅದನ್ನು ಯಾರಾದರೂ ತಿದ್ದಿ ಅದಕ್ಕೆ ಒಂದು ಫೀಡ್ಬ್ಯಾಕ್ ಕೊಡೋದುಂಟಾ? ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಒಂದು ಒಳ್ಳೆಯ ಅಂಕಣ ಅಂದರೆ ನಿಮ್ಮ ದೃಷ್ಟಿಯಲ್ಲಿ ಏನು? ಅದನ್ನು ಒಂಚೂರು ನಿರಚನ ಅಂದರೆ ಡಿಕನ್ಸ್ಟ್ರಕ್ಟ್ ಮಾಡಿ ಹೇಳಬಹುದಾ? ಗಮನ ಕಾದಿಟ್ಟುಕೊಳ್ಳುವ ಬಗೆ ಮತ್ತು ಅಂತ್ಯದಲ್ಲಿ ಆಗಬೇಕಾದ ಪರಿಣಾಮ.